Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಭಾನುವಾರ ಬೆಳಗ್ಗೆ ಲೆವೆನ್ ಓ ಕ್ಲಾಕ್ ಹನ್ನೊಂದುವರೆ ಆಗಿರ್ಬೋದು. ನಾನು ನಮ್ಮ ಭಾವ ಮನೆಯಲ್ಲಿದ್ದೀನಿ. ನಮ್ಮ ಭಾವ ಮನೆಗೆ ಬಂದಿದ್ದೀನಿ ನೋಡಿ. ನಮ್ಮ ಭಾವ ಮಗ ಪವನ್ ಅಂತ. ಅವನಿಗೆ ನನಗೆ ತುಂಬ ಅಂದರೆ ಒಂದು ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಅವನು ಯಾವಾಗಲೂ ನನ್ನ ಜೊತೆ ಇರ್ತಾನೆ. ನನಗೆ ತುಂಬ ಇಷ್ಟ ಅವನು. ಅದ್ರ ಜೊತೆಗೆ ನಮ್ಮ ಇಶಾನಿಗೂ ಇವನು ಕಂಡ್ರೆ ತುಂಬ ಇಷ್ಟ. ಇವನು ಹೀಗೇ ಅವನಿಗೆ ಫುಡ್ ಅಂದರೆ ಇಷ್ಟ, ನನಗೆ ಅಡುಗೆ ಮಾಡಿಕೊಡೋದಂದರೆ ಇಷ್ಟ. ನಾನು ಅವನಿಗೋಸ್ಕರ ತಾಲಿಪೀಟು, ಮೊಸರನ್ನ ಮತ್ತು ತೆಂಗಿನಕಾಯಿ ಚಟ್ನಿ, ಸ್ವಲ್ಪ ಸ್ಪೈಸಿಯಾಗಿ ಚಟ್ನಿ ಮಾಡಿದ್ದೆ. ಸೊ ಅದನ್ನೆಲ್ಲ ಫಸ್ಟು ನೀನು ಟೇಸ್ಟ್ ನೋಡಪ್ಪ, ನಿನಗೋಸ್ಕರ ತಂದಿದ್ದೀನಿ ಅಂತ ಇದ್ದೆ. ಅದಕ್ಕೆ ಅವನೆಲ್ಲ ಟೇಸ್ಟ್ ನೋಡ್ತಾ ಇದ್ದೆ. ನಾನು ಫಸ್ಟ್ ಅವನಿಗೆ ಟೇಸ್ಟ್ ತೋರಿಸ್ಬೇಕು. ಏ ಹೇಗಿದೆ ಹೇಳು ಪವನ್, ಪೇ ಪವನ್ ನೋಡು ಚೆನ್ನಾಗಿದೆಯೋ ಇಲ್ವೋ, ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೋ ಇಲ್ವೋ ಹೇಳು ಅಂತ ತಾಲಿಪೀಟು ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ. ನಾನು ಮನೆಯಿಂದನೇ ತಾಲಿಪೀಟು ಹಿಟ್ಟು ರೆಡಿ ಮಾಡಿದ್ದೆ, ತೆಂಗಿನಕಾಯಿ ಚಟ್ನಿ ಮಾಡಿದ್ದೆ, ಮತ್ತು ಈರುಳ್ಳಿ ಹಾಕಿಬಿಟ್ಟು ಮೊಸರನ್ನ ಮಾಡಿದ್ದೆ. ಈರುಳ್ಳಿ ಹಸಿ ಈರುಳ್ಳಿ ಹಾಕಬೇಕು, ಮತ್ತು ಮೆ ಹಸಿ ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಸಾಸಿವೆ, ಜೀರಿಗೆ, ಇಂಗು ಒಗ್ಗರಣೆನಲ್ಲಿ ಹಾಕಿ ಸ್ವಲ್ಪ ಬಾಡಿಸಿ ಅದನ್ನೆಲ್ಲ ಮೊಸರು ಜೊತೆಗೆ ಮಿಕ್ಸ್ ಮಾಡಬೇಕು. ಹಸಿ ಈರುಳ್ಳಿ ಮಾತ್ರ ಹಸಿಯಾಗೆ ಹಾಕಬೇಕು. ಸ್ವಲ್ಪ ರುಚಿಗೆ ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮೊಸರನ್ನ ಚೆನ್ನಾಗಿ ಕಲಸಿದ್ರೆ, ಫ್ರೆಶ್ ಆಗಿರೋ ನಂದಿನಿ ಮೊಸರು ಹಾಕಿ ಕಲಸಿದ್ರೆ ತುಂಬ ರುಚಿಯಾಗಿರುತ್ತೆ. ಅದು ಒಂದು ಅರ್ಧ ಗಂಟೆ ಆದಮೇಲೆ ಇನ್ನೂ ರುಚಿ ಇರುತ್ತೆ, ಈರುಳ್ಳಿ ಒಂದು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಸೊ ಈ ಥರ ವೆರೈಟೀಸ್ ಆಫ್ ಮೊಸರನ್ನ ಅಂದರೆ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಬೋದು, ಮತ್ತು ಹಸಿ ದ್ರಾಕ್ಷಿ ಹಾಕಿ ಮಾಡ್ಬೋದು, ಒಣ ದ್ರಾಕ್ಷಿ ಹಾಕಿ ಮಾಡ್ಬೋದು, ಬೆಳ್ಳುಳ್ಳಿ ಮೊಸರು ಮೊಸರನ್ನ ಕೂಡ ಮಾಡ್ತಾರೆ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕ, ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ ಸೈಡು. ನನಗೆ ಈರುಳ್ಳಿ ಮೊಸರನ್ನ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಮಾಡಿ ಒಂದು ನನ್ನ ಕೈಯಿಂದ ಒಂದು ಟೇಸ್ಟ್ ನೋಡಲಿ ಅಂತ ನಾನು ನಮ್ಮ ಮನೆಯಿಂದನೇ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಅಲ್ಲಿ ಅವರು ಅವ್ರ ಮನೇಲಿ ಎಲ್ಲಿ ಯಾವ ಹಿಟ್ಟಿರುತ್ತೆ, ಯಾವ ಉಪ್ಪೆಲ್ಲಿದೆ ಎಲ್ಲ ಪ್ರತಿಯೊಂದು ಕೇಳಬೇಕಲ್ಲ ನನಗೆ. ಸೊ ಕೇಳ್ಕೊಂಡು ಎಲ್ಲಿ ಕೂತ್ಕೊಳ್ಳೋದು, ನಮ್ಮ ಮನೇಲಿ ನಾನು ಸ್ವಲ್ಪ ಅರ್ಧ ರೆಡಿ ಮಾಡ್ಕೊಂಡು ಹೋದರೆ ಅಲ್ಲಿ ಹೋಗಿ ತಾಲಿಪೀಟನ್ನ ತವ ಇರುತ್ತೆ, ತವನಲ್ಲಿ ಹಾಕಿ ನೋ ನಾವು ಅದನ್ನು ರೋಸ್ಟ್ ಅಂದರೆ ಬೇಯಿಸ್ಕೊಳ್ಬೋದು. ತಾಲಿಪೀಟ್ ಹಿಟ್ಟನ್ನ ತಟ್ಟಿ ತಟ್ಟಿ ಬೇಯಿಸ್ಕೊಳ್ಬೋದು. ಕಾಯಿ ಚಟ್ನಿ ರೆಡಿ ಇರುತ್ತೆ, ಮೊಸರನ್ನ ರೆಡಿ ಇರುತ್ತೆ. ಸೊ ಹನ್ನೊಂದುವರೆಗೆ ಎಲ್ಲರೂ ಸಂಡೇ ತಿಂಡಿ ತಿನ್ನೋದು ಲೇಟ್ ಅಲ್ವಾ, ಎಲ್ಲರ ಜೊತೆ ಕೂತ್ಕೊಂಡು ನಾವು ತಿಂಡಿ ತಿನ್ಬೋದು. ನಾನಿವತ್ತು ನಾನೇ ಅವ್ರಿಗೆ ಮಾಡಿಕೊಡ್ಬೇಕು ಅಂತಲೇ ನಾನು ಹೋಗಿದ್ದು. ನಮ್ಮ ಭಾವ ಅವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೂಪ್ಗಳಂತೂ sweet corn soup, broccoli soup soup tomato soup, soup ಅಂತಲೂ ಹತ್ತು ನಿಮಿಷದಲ್ಲಿ ಮಾಡಿ ಕೊಡ್ತಾರೆ. ಹೇಳಮ್ಮ ಯಾವ ಸೂಪ್ ಬೇಕು, ವೆಜಿಟೇಬಲ್ ಸೂಪ್ ಬೇಕಾ, ಯಾವ್ದು ಬೇಕು ಅಂತ. ಬಟರು, ಆಮೇಲೆ ಇದು ಪಿಝಾ ಮಸಾಲ ಬರುತ್ತಲ್ಲ ಅದೆಲ್ಲನೂ ಹಾಕಿ ತುಂಬ ಚೆನ್ನಾಗಿ ಸೂಪ್ ಮಾಡ್ತಾರೆ. ತುಂಬ ರೆಸಿಪಿಗಳ್ನ ಅವ್ರ ಹತ್ರ ಕಲ್ತ್ಕೊಳ್ಬೇಕು. ಯಾರಿಗಾದರೂ ಅಡುಗೆನಲ್ಲಿ ಇಂಟ್ರೆಸ್ಟ್ ಇದೆ, ರುಚಿ ಇದೆ, ಅವ್ರಿಗೆ ಕಲ್ತ್ಕೊಳ್ಬೇಕು, ಬಿಗಿನರ್ಸ್ ಇದ್ದಾರೆ ಅಂದರೆ ನಮ್ಮ ಭಾವ ಅವರು ಒಂಥರ ಒಳ್ಳೆ ಶೆಫ್ ಇದ್ದಾರೆ. ಅವ್ರಿಗೆ ಅಡುಗೆ ಬಗ್ಗೆ ತುಂಬ ಒಂದು ನಾಲೆಡ್ಜ್ ಇದೆ. ಸೊ ಕಲ್ತ್ಕೊಳ್ಬೋದು ಅವ್ರ ಹತ್ರ.
ಆಮೇಲೆ ನಾನು ಮಾಡಿರೋ ಅಡುಗೆನೂ ಅವರು ಟೇಸ್ಟ್ ಮಾಡ್ತಾರೆ, ಚೆನ್ನಾಗಿದೆ ಅಮ್ಮ, ಚೆನ್ನಾಗಿ ಮಾಡಿದೀಯಾ ಅಂತ ಕೂಡ ಹೇಳ್ತಾರೆ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಭಾವ ಇವತ್ತು ಭಾನುವಾರ ನೀವು ರೆಸ್ಟ್ ತಗೊಳ್ಳಿ, ನಾನು ಮಾಡಿಕೊಡ್ತೀನಿ, ನೀವು ಟೇಸ್ಟ್ ನೋಡಿ ಆರಾಮಾಗಿ. ನಾನು ಟೀನೂ ಮಾಡ್ತೀನಿ, ಆಮೇಲೆ ಇದು ತಾಲಿಪೀಠ ಬಿಸಿ ಬಿಸಿಯಾಗಿ ನಾನು ಬಡಿಸ್ಕೊಡ್ತೀನಿ. ತಟ್ಟೆಗೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಕಾಯಿ ಚಟ್ನಿ ಹಾಕಿ ನಾನು ಹಾಕ್ಕೊಡ್ತೀನಿ. ಇವತ್ತು ನೀವು ಏನು ಕಿಚನ್ಗೆ ಬರಬೇಡಿ, ಹೊರಗಡೆ ಹೋಗಿ, ಇವತ್ತು ನಮ್ಮ ಮನೆ ಇದು, ನಮ್ಮ ಕಿಚನ್ನು ಇದು, ನಿಮಗೆ ಪರ್ಮಿಷನ್ ಇಲ್ಲ ಅಂತ ಹೊರಗೆ ಕಳಿಸ್ದೆ. ಹಾಲಲ್ಲಿ ಹೋಗಿ ಹಾಲಲ್ಲಿ ಹೋಗಿ ಹೊರಗಡೆ ಕೂತಿದ್ರು. ನೋಡಿ ಪವನ್ ಹಾಕ್ಕೊಂಡಿದ್ದಾನೆ. ಪವನ್ಗೆ ತಾಲಿಪೀಟು, ತುಪ್ಪ, ಆಮೇಲೆ ಮೊಸರನ್ನ, ಆಮೇಲೆ ಹಸಿ ಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಇದನ್ನು ಮಾಡಿರೋದು. ಎಲ್ಲ ಟೇಸ್ಟ್ ನೋಡಿ ಹೇಳ್ತಾ ಇದ್ದಾನೆ, ಸೂಪರಾಗಿ ಮಾಡಿದ್ದೀರಾ ಚಿಕ್ಕಮ್ಮ, ಚಿಕ್ಕಮ್ಮ ಎಷ್ಟು ಚೆನ್ನಾಗಿ ಮಾಡ್ತೀರಾ ನೀವು ಅಂತ ಅವ್ನು ತುಂಬ ತುಂಬ ಇಷ್ಟಪಡ್ತಾನೆ. ಸೊ ಹೀಗಾಗಿಯೇ ಮಕ್ಳಿಗೆ ಇಷ್ಟ ಅಂದರೆ ನನಗೂ ಮಾಡಿ ಬಡಿಸೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಅಂದರೆ ಮಕ್ಕಳಿರಲ್ವಲ್ಲ, ನಾವೇ ಇಬ್ಬರೇ ಇರೋದು. ನಮ್ಮ ಇಶಾನಿ ಇರ್ತಾಳೆ. ನಮ್ಮ ಇಶಾನಿ ಅಂತೂ ತಾಲಿಪೀಟು ಇದೆಲ್ಲ ಆಮೇಲೆ ಇದೆಲ್ಲ ಮೊಸರನ್ನ ತಿನ್ನೋ ಹಾಗಿಲ್ಲ. ಮೊಸರನ್ನ ಕೊಡ್ಬೋದು, ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿರೋದು ನಾವು ಕೊಡಲ್ಲ. ಅವಳದು ಇವಾಗ ಪೆಡಿಗ್ರಿನೇ ನಡೀತಾ ಇದೆ. ಇನ್ನೊಂದು ಟೂ ಮಂತ್ಸು ಅವಳು ಪೆಡಿಗ್ರಿ, ಕುಂಬಳಕಾಯಿ ಬೇಯಿಸಿರೋದು, ತರಕಾರಿ ಬೇಯಿಸಿರೋದು, ವೆಜಿಟೇಬಲ್ ಎಲ್ಲ ಬೇಯಿಸಿ ಬೇಯಿಸಿ ಕೊಡ್ತೀವಿ. ಸ್ವಲ್ಪ ಲಿಮಿಟೆಡ್ ಫುಡ್ ಇರುತ್ತೆ, ಟಾಯ್ ಪೂಡಲ್ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಫುಡ್ ಕೊಡಬೇಕು. ಒನ್ ಡೇಗೆ ಮೂರು ಟೈಮ್ ಕೊಡಬೇಕು. ಹಾಗಾಗಿನೇ ಜಾಸ್ತಿ ಫುಡ್ ಕೊಡೋ ಹಾಗಿಲ್ಲ. ನಾವೇನು ತಿಂದರೆ ಅದನ್ನೆಲ್ಲ ಕೊಡೋ ಹಾಗಿಲ್ಲ, ಅವಳಿಗೆ ಹೆಲ್ತ್ ಕೆಟ್ಟೋಗುತ್ತೆ. ನೋಡಿ ತಾಲಿಪೀಠ ಈ ಥರ ಮಾಡ್ತಾಯಿದ್ದೀನಿ. ನಮ್ಮ ಭಾವ ಬಂದೇ ಬಿಟ್ಟರು, ಕಿಚನಿಗೆ ಬರಬೇಡಿ ಅಂತ ಹೇಳಿದ್ರು, ಇಲ್ಲಮ್ಮ ನೀನು ತಟ್ತಾ ಇರು, ನಾನು ಬೇಯಿಸ್ಕೊಡ್ತೀನಿ. ಅವ್ರು ಕುತ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಸುಮ್ಮನೆ ಇರೋಕ್ಕಾಗಲ್ಲ, ಕಿಚನ್ಗೆ ಬಂದೇ ಬಿಡ್ತಾರೆ. ನಾನು ಬೇಯಿಸ್ಕೊಡ್ತೀನಿ ಸುಮ್ಮನಿರಮ್ಮ, ಒಬ್ಬಳೇ ಏನು ಮಾಡ್ತೀಯಾ, ಬೇಗ ಆಗುತ್ತೆ, ನೀನು ಹೋಗಿ ಅವನಿಗೆ ಹಾಕ್ಕೊಡು ಅಂದರೆ ಅವ್ರ ತಮ್ಮನಿಗೆ, ನಮ್ಮ ಯಜಮಾನ್ರಿಗೆ ಅವ್ನಿಗೆ ಹಾಕ್ಕೊಡು, ಪವನ್ಗೆ ಹಾಕ್ಕೊಡು, ಅವರೆಲ್ಲ ತಿನ್ನಲಿ, ಆಮೇಲೆ ನಾನು ತಿಂತೀನಿ. ಈ ಥರ ನಮ್ಮ ಭಾವ ಅವ್ರಿಗೆ ಅಡುಗೆ ಮನೆಗೆ ಅವ್ರಿಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇದೆ. ಯಾವಾಗ ಏನು ಕೇಳಿದ್ರು ರಾತ್ರಿ ಒಂದು ಗಂಟೆಗೆ ಕೇಳಿದ್ರು ಬೇಕು ಅಂದರೆ ಎಬ್ಬಿಸ್ಬಿಟ್ಟು ನನಗೆ ಇವ ಗಂಜಿ ಮಾಡಿಕೊಡಿ, ನನಗೆ ಟೀ ಕಾಫಿ ಕೊಡಿ ಅಂದ್ರೂ ಅವರು ಇಲ್ಲ ಅನ್ನ ರಸಮ್ ಮಾಡಿಕೊಡಿ ಅಂತ ರಾತ್ರಿ ಒಂದು ಗಂಟೆಗೆ ಎಬ್ಬಿಸಿದ್ರು ಆರಾಮ್ಸೆ ಏನೇನು ಬೇಜಾರಿಲ್ದಲೇ ಮಾಡಿಕೊಡ್ತಾರೆ. ಮತ್ತು ಅದಾದಮೇಲೆ ಅಡುಗೆ ಮನೆಯೂ ಅಷ್ಟೇ ನೀಟ್ ಆ್ಯಂಡ್ ಕ್ಲೀನ್ ಇಟ್ಕೊಂಡಿರ್ತಾರೆ. ಅಂದರೆ ಅಷ್ಟು ಕ್ಲೀನ್ ಇರುತ್ತೆ ಅಡುಗೆ. ಇವ್ರು ಮಾಡಿ ಮಾಡ್ತಾರೋ ಇಲ್ವೋ ಮನೆಯಲ್ಲಿ ಅನ್ನೋ ಥರ ಅಷ್ಟು ಕ್ಲೀನಾಗಿರುತ್ತೆ. ನಾನು ತಾಲಿಪಿಟ್ಟು ತಟ್ತಾ ಇದ್ದೆ, ಹೇಳಿದ್ನಲ್ವ ಹಿಟ್ಟನ್ನ ಅಂದರೆ ಜೋಳದ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮತ್ತು ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು, ಜೀರಿಗೆ, ಅಜ್ವಾಯಿನು, ಆಮೇಲೆ ಇಂಗು ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇದೆಲ್ಲನೂ ನಾನು ಹಾಕಿ ಹಿಟ್ಟನ್ನ ಚೆನ್ನಾಗಿ ಉಗುರು ಬಿಸಿ ನೀರಲ್ಲಿ ಹಿಟ್ಟನ್ನ ಚೆನ್ನಾಗಿ ಹದವಾಗಿ ಕಲಸಿ ತಾಲಿಪೀಠ ಹಿಟ್ಟನ್ನ ನಾನು ಹಿಟ್ಟನ್ನ ರೆಡಿ ಮಾಡಿಕೊಂಡು ಅವ್ರ ಮನೆಗೆ ತೊಗೊಂಡು ಹೋಗಿದ್ದು. ಅದನ್ನೇನಿಲ್ಲ, ಪಟ ಪಟ ತಟ್ಟೋದು, ತವಾಗೆ ಹಾಕೋದು, ಬಿಸಿ ಬಿಸಿಯಾಗಿ ಒಬ್ಬ ಒಬ್ಬರಾದ್ಮೇಲೆ ಒಬ್ರಿಗೆ ಒಬ್ಬೊಬ್ಬರಿಗೆ ಬಡಿಸ್ಕೊಡೋದು. ಎರಡು ತವ ಇಟ್ಬಿಟ್ಟಿದೆ ನೋಡಿ, ಎರಡು ತವ ಇದೆ ಅಲ್ಲಿ. ಆ ತವ ಈ ತವ ನಾನು ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊಡ್ತಾ ಇದ್ದೆ. ಅಷ್ಟೇ ರೀ, ಕಿಚನ್ ಕೆಲಸ ತುಂಬ ಅಂದರೆ ತುಂಬ ಸುಲಭ. ಪ್ರಿಪ್ರೇಷನ್ ಒಂದು ಮಾಡಿಟ್ಕೊಂಡ್ಬಿಟ್ರೆ ಬೇಗ ಆಗಿಬಿಡುತ್ತೆ. ಮನೆಯಲ್ಲಿ ಎಷ್ಟೇ ಜನ ಇದ್ದರೂ ನಾವು ಎರಡು ತವ ಮೂರು ತವ ಇಟ್ಬಿಟ್ಟು ಬೇಗ ಬೇಗ ಮಾಡಿಕೊಡ್ಬೋದು. ಚಪಾತಿ ಆಗಲಿ, ಆಲೂ ಪರೋಟ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ತಾಲಿಪೀಠ ಆಗಲಿ, ನನಗಂತೂ ಖುಷಿನೇ ಈ ಥರ ಅಡುಗೆ ಮಾಡಿ ಕೊಡೋದಕ್ಕೆ.
ಹಾಗಾಗಿನೇ ನಾವು ಇವತ್ತು ಒಂದು ನಮ್ಮ ಭಾವ ಮನೆಗೆ ಹೋಗಿ ಎಲ್ಲರ ಜೊತೆ ಸೇರಿಕೊಂಡು ಒಂದು ಏನಂದರೆ ಬ್ರಂಚ್ ಅಂತ ಹೇಳ್ಬೋದು. ಬ್ರಂಚ್ ಡೇ ಇವತ್ತು ನಮ್ಮ ಭಾವ ಮನೆಯಲ್ಲಿ ನಮ್ಮದು family get together brunch day ಅಂತ ಹೇಳ್ತೀನಿ. ಸೊ ಒಂದು ಖುಷಿ ಇರುತ್ತೆ ಈ ಥರ ನಾವು ಒಟ್ಟಿಗೆ ಸೇರಿ ಒಂದು ಹೋಗಿ ಬಂದು ಮಾಡಿದಾಗ ಒಂದು ಖುಷಿ ಇರುತ್ತೆ. ಆಮೇಲೆ ನಮ್ಮ ಪವನ್ ಅಂದರೆ ನನಗೆ ತುಂಬ ಇಷ್ಟ. ನಮ್ಮ ಭಾವ ಮಗ ಅವನು ಚಿಕ್ಕವನು, ಆಮೇಲೆ ಎಲ್ಲರಿಗೂ ಮುದ್ದು ಅವನು. ಚ ನಮ್ಮ ಇಶಾನಿ ಜೊತೆ ಆಟ ಆಡಿಕೊಂಡು ತರಲೆ ಮಾಡಿಕೊಂಡು, ಆಮೇಲೆ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಬೈಸ್ಕೊಳ್ತಾನೆ, ಅವ್ರ ತಂದೆ ಹತ್ರ ಸ್ವಲ್ಪ ಬೈಸ್ಕೊಳ್ತಾನೆ, ಮತ್ತು ತರಲೆ ಮಾಡ್ತಾನೆ. ಹೀಗೆ ಒಂದು ಕಾಮಿಡಿ ಇರುತ್ತೆ. ಹಾಗಾಗಿನೇ ನಾವು ಹೋಗಿ ಬಂದ್ವಿ ಅಂತ ಹೇಳ್ತೀನಿ. ತುಂಬಾ ತಾಲಿಪೀಠ ತುಂಬ ಟೇಸ್ಟಿಯಾಗಿತ್ತು, ಯಮ್ಮಿಯಾಗಿತ್ತು ಅಂತಲೇ ಹೇಳ್ತೀನಿ. ನಮ್ಮ ಭಾವ ಮನೆಯಿಂದ ನಮ್ಮ ಮನೆಗೆ ಒನ್ ಅವರ್ ಜರ್ನಿ ಆಗುತ್ತೆ. ಟ್ರಾಫಿಕ್ ಜಾಸ್ತಿ ಇದ್ದರೆ ಒನ್ ಅವರ್, ಒಂದೂವರೆ ಅವರ್ ಆಗ್ಬೋದು, ಇಲ್ಲ ಒನ್ ಅವರ್ ಇಪ್ಪತ್ತು ನಿಮಿಷನೂ ಆಗ್ಬೋದು ಡ್ರಾ ಟ್ರಾಫಿಕ್ ಜಾಸ್ತಿ ಇದ್ದರೆ. ಏನಾದರೂ ನಮ್ಮ ಮನೆ ಅವ್ರ ಮನೆ ಸ್ವಲ್ಪ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟ್ರ್ ಇದ್ದಿದ್ದರೆ ವೀಕ್ಲಿ ಒಂದು ಸರಿನಾದರೂ ಹೋಗಿ ನನಗೆ ಏನೇನು ನಾನು ಒಂದು ಅಡುಗೆಗಳ್ನ ಕಲ್ತಿರ್ತೀನಿ, ಏನೇನು ನನಗೆ ಅಡುಗೆ ಮಾಡೋಕ್ಕೆ ಬರುತ್ತೆ ಅವ್ರಿಗೆ ವೀಕ್ಲಿ ಒಂದು ಸರಿನಾದರೂ ಹೋಗಿ ನಾನು ಮಾಡಿ ಕೊಟ್ಟು ಬರ್ತಾಯಿದ್ದೆ. ಅಷ್ಟು ಖುಷಿ ನನಗೂ ಇರುತ್ತೆ ಅಂತ ಹೇಳ್ತೀನಿ. ಅದು ಅಲ್ದಲೇ ಎಲ್ಲ ಚಾಪಿಂಗ್ ಮಾಡೋದು ಅದೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಆ ಥರ ಏನೂ ಇಲ್ಲ. ಹೆಲ್ ಏನಾದರೂ ಹಿಟ್ಟು ಕಲಸೋದಿದೆಯಾ, ಇಲ್ಲ ಚಾಪ್ ಮಾಡಿಕೊಡೋದಿದೆಯಾ, ಇವಾಗ ಎಣ್ಗಾಯಿ ಮಾಡಬೇಕು ಅಂದರೆ ಅದಕ್ಕೆಲ್ಲ ಹೆಚ್ಚಿಕೊಡೋದು, ಎಲ್ಲ ಮಸಾಲೆ ಡಬ್ಬಗಳನ್ನ ಎತ್ಕೊಡೋದು, ಅದೆಲ್ಲನೂ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿನೇ ಒಂದು ಅಡುಗೆ ಮಾಡೋಕ್ಕೆ ನನಗೂ ಖುಷಿನೇ. ಹತ್ತಿರ ಇದ್ದಿದ್ದರೆ ವಾರಕ್ಕೆ ಒಂದು ದಿವಸನಾದರೂ ಹೋಗಿ ನಾವು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದಿತ್ತು. ತುಂಬ ದೂರ ಆಗುತ್ತಲ್ಲ, ಹಾಗಾಗಿನೇ ಏನಾದರೂ ನಮ್ಗೆ ಜ್ಞಾಪಕ ಆದರೆ ನೋಡಬೇಕು ಹೋಗಬೇಕು ಅನಿಸಿದ್ರೆ ಮತ್ತೆ ಹೋಗಿ ಬರ್ತೀವಿ. ಕೆಲವೊಂದು ಸಂಡೇ ದೇವಸ್ಥಾನಕ್ಕೆ ಹೋಗೋದಿರುತ್ತಲ್ಲ, ಹಾಗಾಗಿನೇ ಮತ್ತೆ ಇದು ಮಾಡ್ತೀವಿ. ಕೆಲವೊಂದು ಸಂಡೇ ಎಲ್ಲಾದರೂ ಹೊರಗಡೆ ಹಾಗೆ ಸುತ್ತಾಡ್ಕೊಂಡು ಬರೋದಕ್ಕೆ ಹೋಗ್ತೀವಿ. ಮಾಲ್ಗಂತೂ ನಾವು ಹೋಗೋದು ತುಂಬ ತುಂಬಾ ಕಡಿಮೆ. ಮಾಲ್ಗೆ ಅಷ್ಟೊಂದು ಹೋಗೋದು ಅಂತ ಏನು ಕೆಲಸ ಇರಲ್ಲ ಸುತ್ತಾಡೋಕ್ಕೆ ಅಂತ. ನಮಗೇನೋ ಅಂತ ಒಂದು ಇಂಟ್ರೆಸ್ಟ್ ಇದೆ ಅಂತ ಇಲ್ಲ, ಮಾಲ್ಗೆ ತುಂಬ ಕಡಿಮೆ ಹೋಗೋದು. ಹೀಗೆ ಒಂದು ಚೆನ್ನಾಗಿತ್ತು ಒಂದು ಸಂಡೇ ಇವತ್ತು ಅಂತ ಹೇಳ್ತೀನಿ. ನಮ್ಮ ಭಾವ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ರೂ ಒಂದು ಹದಿನೈದು ಇಪ್ಪತ್ತು ಜನ, ಇಪ್ಪತ್ತೈದು ಜನ, ಮೂವತ್ತು ಜನದ ಅಡುಗೆ ಇದ್ರೂ ನಮ್ಮ ಭಾವ ಒಬ್ಬರೇ ನಿಂತ್ಕೊಂಡು ಅವರು ಎಲ್ಲ ಕಾಯಿ ಒಬ್ಬಟ್ಟು, ಹೋಳಿಗೆ, ಅನ್ನ, ಸಾರು, ಪಾಯಸ, ಪುಳಿಯೋಗರೆ, ಮತ್ತು ಬಂದಿರೋರಿಗೆಲ್ಲ ಟೀ, ಕಾಫಿ, ಟಿಫನ್ನು ಎಲ್ಲ ಅವರು ಕಿಚನಲ್ಲಿ ನಿಂತ್ಕೊಂಡು ಅವರೊಬ್ಬರೇ ಇದೇ ಕಿಚನಲ್ಲಿನೇ ಇಪ್ಪತ್ತೈದು ಜನಕ್ಕೆ ಅಡುಗೆ ಮಾಡ್ತಾರೆ ನಮ್ಮ ಭಾವ. ಅಷ್ಟೊಂದು ಅವ್ರಿಗೆ ಅಡುಗೆನಲ್ಲಿ ನಾಲೆಡ್ಜ್ ಇದೆ ಅಂತ ಹೇಳ್ತೀನಿ. ಹೊರಗಡೆ ಕಷ್ಟಪಟ್ಟು ದುಡಿಯೋದಕ್ಕಾಗಲಿ, ತರಕಾರಿಗಳ್ನ ತರೋದಕ್ಕಾಗಲಿ, ಮನೆಯಲ್ಲಿ ಹಬ್ಬ ಫಂಕ್ಷನ್ನು ಸಂಪ್ರದಾಯ ಮಾಡೋದಕ್ಕಾಗಲಿ, ರುಚಿ ರುಚಿಯಾಗಿ ಮಕ್ಕಳಿಗೆ ಅಡುಗೆ ಬಡಿಸಿ ಕೈಯಲ್ಲಿ ಕೂತಲ್ಲೇ ಕೊಡೋದಕ್ಕಾಗಲಿ ನಮ್ಮ ಭಾವನಿಗೆ ಖುಷಿಯೋ ಖುಷಿ, ಏನೇನೂ ಬೇಜಾರಿಲ್ಲ.
ಇದು ನೋಡಿ ಇಶಾನಿ ನಮ್ಮ ಮನೆಯಲ್ಲಿ. ನಾನು ನೋಡಿ ಮಧ್ಯಾಹ್ನ ನಾನು ಏನಾದರೂ ಯೂಟ್ಯೂಬ್ ನೋಡ್ಕೊಂಡು ಮಲ್ಕೊಂಡಿರ್ತೀನಿ. ಆವಾಗ ಅವಳಿಗೆ ಅವಳಿಗೆ ಒಂದು ಮೂಡ್ ಬಂದರೆ, ಅಂದರೆ ಅವಳಿಗೆ ಇಷ್ಟ ಆದರೆ, ನಾನು ಇವತ್ತು ಮಮ್ಮಿ ಹತ್ರ ಹೋಗಿ ಮಲ್ಕೊಳ್ಬೇಕು ಆರಾಮಾಗಿ ಅಂದರೆ ಅವಳಾಗೆ ಬಂದು ಎತ್ಕೋ ಎತ್ಕೋ ನನ್ನ ಅಂತಾಳೆ. ದಿವಾನ ಹತ್ರ ಬಂದು ಎತ್ಕೋ ನನ್ನ ಅಂತ ಎರಡು ಕೈ ತೋರಿಸ್ತಾಳೆ. ಇಲ್ಲ ಅಂದರೆ ನೆಲದ ಮೇಲೆ ಆರಾಮ್ಸೆ ಮಲ್ಕೊಳ್ತಾಳೆ. ನನ್ನ ದಿವಾನ ಇದೆಯಲ್ಲ, ದಿವಾನ ಕೆಳಗಡೆ ನೆಲದ ಮೇಲೆ ಮ ಕ ಮಲ್ಕೊಂಡ್ಬಿಡ್ತಾಳೆ ಒಳ್ಳೆ ಕಪ್ಪೆ ಥರ. ಅವಳಿಗೇನಾದರೂ ಮಮ್ಮಿ ಹತ್ರ ಹೋಗಬೇಕು ಅಂತ ಇಷ್ಟ ಆಯಿತು, ಏನೋ ಒಂದು ಅವಳಿಗೆ ಅನಿಸುತ್ತೆ, ಆವಾಗ ಬಂದು ಈ ಥರ ನನ್ನ ಹತ್ರ ಮಲ್ಕೊಳ್ತಾಳೆ. ನನಗೆ ತುಂಬ ತುಂಬ ಖುಷಿಯಾಗುತ್ತೆ ಅವಳನ್ನ ನೋಡಿದಾಗ. ಒಳ್ಳೆ ಮಗು ಥರ ಅವಳಿಗೆ ಹೇಗೆ ಬೇಕು ಹಾಗೆ ಕಂಫರ್ಟೇಬಲ್. ನಾನು ಏನೂ ಅವಳಿಗೆ ಹಿಂಗೆ ಮಲ್ಕೋ ಹಂಗೆ ಮಲ್ಕೋ ಏನೂ ಹೇಳಲ್ಲ, ಅವಳ ಪಾಡಿಗೆ ಅವಳನ್ನ ಫ್ರೀಯಾಗಿ ಬಿಡ್ತೀನಿ. ಅವಳಿಗೆ ಒಂದು ಸಾರಿ ಕಾಲು ಹತ್ರ ಹೋಗಿ ಮಲ್ಕೊಳ್ತಾಳೆ, ಒಂದು ಸಾರಿ ನಾನು ಅಂದರೆ ನನ್ನ ಹೊಟ್ಟೆ ಹತ್ರ ಬಂದು ಮಲ್ಕೊಳ್ತಾಳೆ, ಒಂದು ಸಾರಿ ನಾನು ಮಲಗಿರೋ ಬೆನ್ನ ಹಿಂದೆ ಹೋಗಿ ಕತ್ತು ಹತ್ರ ಮಲ್ಕೊಳ್ತಾಳೆ. ಹೀಗೆ ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡ್ತೀನಿ. ಒಳ್ಳೆ ಮಗು ಥರ ಹೊರಳಾಡಿಕೊಂಡು ಉರುಳಾಡಿಕೊಂಡು ತುಂಬ ಅವಳು ಕಂಫರ್ಟೇಬಲಾಗಿ, ಅವಳಿಗೇನೋ ಒಂದು ಧೈರ್ಯ, ಒಂದು ಖುಷಿ, ನಮ್ಮಮ್ಮ ಇದ್ದಾರೆ, ನಾನು ಆರಾಮಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು. ತುಂಬ ಚೆನ್ನಾಗಿ ಅವಳು ನಿದ್ದೆ ಮಾಡ್ತಾಳೆ. ನನ್ನ ಹತ್ರ ಇದ್ದರೆ ತುಂಬ ಪೀಸ್ಫುಲ್ಲಾಗಿ ನಿದ್ದೆ ಮಾಡ್ತಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಒಳ್ಳೆ ಮಗು ಥರ ಮಲಗಿದ್ದಾಳೆ. ನನಗೆ ತುಂಬ ಪ್ರೀತಿ ಅವಳನ್ನ ಕಂಡ್ರೆ. ಅವಳು ಈ ಥರ ಕಾಲು ಹತ್ರ ಬಂದು ಮಲಗಿದ್ರೆ ನನಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ನನ್ನ ಕಾಲು ಹತ್ರ ಯಾಕಪ್ಪ ಬರುತ್ತೆ ಅಂತ. ನನ್ನ ಕಾಲುಗಳ್ನ ಎರಡು ಕಿಟಕಿನಲ್ಲಿ ಇಟ್ಬಿಡ್ತೀನಿ, ಆ ಕಡೆ ವಿಂಡೋ ಸೈಡ್ ಇಟ್ಬಿಡ್ತೀನಿ. ಅವಳು ಒಂಚೂರು ನನ್ನ ಕಾಲು ಟಚ್ ಆಗಕ್ಕೆ ಬಿಡಲ್ಲ. ನೋಡಿ ಹೇಗೆ ಒಂದೊಂದು ಸಾರಿ ನಾನು ಶೂಟ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದರೆ ಸೆನ್ಸಿಟಿವ್ ಸ್ಲೀಪ್ ಎದ್ಬಿಡ್ತಾಳೆ. ಏನು ಶೂಟ್ ಮಾಡ್ತಾ ಇದೀಯಾ, ಯಾರು ನಿನಗೆ ಶೂಟ್ ಮಾಡೋಕ್ಕೆ ಹೇಳಿದ್ರು, ಯಾವಾಗ ನೋಡು ವೀಡಿಯೋ ಮಾಡ್ತಾ ಇರ್ತೀಯ ಅಂತ ಕೋಪ ಮಾಡಿಕೊಂಡು ಏನಾದರೂ ಒಂದು ಬೈಕೊಂಡು ಈ ಥರ ಮಲ್ಕೊಂಡ್ಬಿಡ್ತಾಳೆ. ಏನಾದರೂ ಮಾಡ್ಕೊ ನೀನು ಅಂತ ಆ ಕಡೆ ಮುಖ ತಿರುಗಿಸ್ಕೊಂಡು ಬಿಡ್ತಾಳೆ. ಅವಳಿಗೆ ವೀಡಿಯೋ ಶೂಟಿಂಗು ಫೋಟೋ ಅಂದರೆ ಇಷ್ಟ ಆಗಲ್ಲ ಅಷ್ಟೊಂದು. ನೋಡಿ ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಒಂಚೂರು ಶೇಕ್ ಅಂದರೆ ಒಂದು ಸ್ವಲ್ಪನಾದರೂ ಅಲ್ಲಾಡಿದ್ರು ಅವಳು ಎದ್ದು ಬಿಡ್ತಾಳೆ. ಶೂಟ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾದರೂ ಇವಾಗ ನೋಡಿ, ಇವಾಗ ಸ್ವಲ್ಪ ಎದ್ದೇಳು, ಈಗ ಶೂಟ್ ಮಾಡ್ತಾ ಇದ್ದೀನಲ್ಲ, ಕತ್ತೆತ್ತು ಎದ್ದೊಳ್ತಾಳೆ. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ. ಅವಳೇ ಬಂದು ಮಲಗೋದು, ಅಲ್ಲಿ ಜಾಗ ಮಾಡಿಕೊಂಡು ನನ್ನ ತಳ್ಳಿಬಿಟ್ಟು ಅವಳಿಗೆ ಜಾಗ ಎಷ್ಟು ಬೇಕೋ ಅಷ್ಟು ಜಾಗನ ತಗೊಂಡು ಹೀಗೆ ಮಲ್ಕೊಳ್ತಾಳೆ. ನೋಡಿ ಗೊತ್ತಾಯಿತು ಶೂಟ್ ಮಾಡ್ತಾ ಇದ್ದೀನಿ ಅಂತ. ಹೇಗೆ ಎದ್ದೇಳ್ತಾಳೆ, ಏಯ್ ಏನು ಮಾಡ್ತಾ ಇದೀಯ ನೀನು, ನಂಗೆ ಗೊತ್ತು ಅಂತ ಎದ್ದೇಳ್ತಾಳೆ. ಇವಾಗ ಈ ವಿಡಿಯೋ ಕ್ಲಿಪ್ಪಿಂಗ್ ಆಗ್ ಆಗ್ತಾನೆ ಅವಳಿಗೆ ಸ್ನಾನ ಮಾಡಿಸ್ತಾ ಇರೋದು ನೋಡಿ. ಸಂಡೇ ಮಾರ್ನಿಂಗು, ಇವತ್ತು ಮಾರ್ನಿಂಗು ನಾನು ಅವಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ನಮ್ಮ ಭಾವ ಮನೆಗೆ ಹೋಗ್ತಾ ಇದ್ನಲ್ಲ, ಅದಕ್ಕೇ ಅಂದರೆ ಲಾಸ್ಟ್ ಸಂಡೇನೇ ನಾನು ಮಾಡಿಸಿದ್ದೀನಿ. ಡಾಕ್ಟ್ರು ಏನು ಹೇಳಿದ್ದಾರೆ, ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಮಾಡಿಸಿ ಅಂತ ಹೇಳಿದ್ದಾರೆ. ಹದಿನೈದು ದಿನಕ್ಕೆ ಒಂದು ಸಾರಿ, ಅಂದರೆ ಆಲ್ಟರ್ನೇಟ್ ಸಂಡೇ, ಒಂದು ಸಂಡೇ ಬಿಟ್ಟು ಒಂದು ಸಂಡೇ ಸ್ನಾನ ಮಾಡಿಸ್ಬೇಕು. ಅಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ವಲ್ಲ, ಒಂದು ಸಾರಿ ಸ್ವಲ್ಪ ಸ್ನಾನ ಮಾಡಿಸ್ಬಿಡೋಣ ಯಾವುದಕ್ಕೂ, ಈ ಆಮೇಲೆ ನೆಕ್ಸ್ಟ್ ಸಂಡೇ ಬಿಟ್ಟು ನೆಕ್ಸ್ಟ್ ಸಂಡೇ ಅಂದರೆ ಇನ್ನು ಫಿಫ್ಟೀನ್ ಡೇಸ್ ಆದಮೇಲೆ ಮಾಡಿಸಿದ್ರಾಯ್ತು ಅಂದ್ಬಿಟ್ಟು ಈ ಸಂಡೇ ನಾನು ಅವಳಿಗೆ ನೀಟಾಗಿ ಒಂದು ಶಾಂಪು ಹಾಕಿ, ಅಮೆಝಾನಿಂದ ಶಾಂಪು ಎಲ್ಲ ಆನ್ಲೈನಲ್ಲಿ ತರಿಸ್ತೀನಿ. ಮೂರು ಥರ ಶಾಂಪೂಸ್ ಇದೆ ಅವಳದು. ಸೊ ನೋಡಿ ಈ ಥರ ಉಗುರು ಬಿಸಿ ನೀರು ಹಾಕ್ತೀನಿ, ತಣ್ಣೀರು ಹಾಕಲ್ಲ. ಯಾಕೆಂದರೆ ಮೋಡ ಚಳಿ ಎಲ್ಲ ಇರುತ್ತಲ್ವ, ಇದು ಇನ್ನು ಪಾಪ ನಾಲ್ಕು ತಿಂಗಳ ಮಗು, ಚಿಕ್ಕ ಮಗು ಇದು. ಅದಕ್ಕೇ ಸ್ವಲ್ಪ ಉಗುರು ಬಿಸಿ ನೀರು ಹಾಕ್ಬಿಟ್ಟು, ತುಂಬ ಬಿಸಿ ಬಿಸಿ ನೀರು ಹಾಕಬಾರ್ದು, ತುಂಬ ಚಿಲ್ಲಡ್ ವಾಟರ್, ಕೋಲ್ಡ್ ವಾಟರು ಹಾಕಬಾರ್ದು. ಆರೋಗ್ಯದ ಮೇಲೆ ಪ್ರಾಣಿಗಳಿಗೆ ಎಫೆಕ್ಟ್ ಆಗುತ್ತೆ. ಉಗುರು ಬಿಸಿ ನೀರು ಹಾಕಿ ಈ ಥರ ನೀಟಾಗಿ ಒಂದೊಂದೂ ಅವಳಿಗೆ ಎಲ್ಲ ಮೈ ಎಲ್ಲ ಉಜ್ಜಿಬಿಟ್ಟು, ಕೈ, ಕಾಲು, ಬಾಲ, ಆಮೇಲೆ ಸುಸು ಪಾಟಿ ಮಾಡೋ ಒಂದು ಪ್ಲೇಸು ಎಲ್ಲನೂ ಈ ಥರ ನೋಡಿ ಅವಳಿಗೆಲ್ಲ ಉಜ್ಜಿ, ಮೈಯೆಲ್ಲ ಉಜ್ಜಿ. ಎಲ್ರಿಗೂ ನಗು ಬರ್ಬೋದು, ಏನಪ್ಪ ಹೀಗೆ ಸ್ನಾನ ಮಾಡಿಸ್ತಾ ಇದ್ದಾಳೆ ಅಂತ. ಇದು ಫಾಸ್ಟ್ ಮಾಡಿದ್ದೀನಿ ನಾನು, ತ್ರಿಬಲ್ ಅಂದರೆ ಡಬಲ್ ಫಾಸ್ಟ್ ಮಾಡಿದ್ದೀನಿ, ಅದಕ್ಕೆ ಈ ಥರ ಕಾಣಿಸ್ತಾ ಇದೆ. ಆಮೇಲೆ ಏನಪ್ಪ ಇಷ್ಟು ಜೋರು ಜೋರಾಗಿ ಹಾಕಿ ಉಜ್ತಾ ಇದ್ದಾಳೆ ಅಂತ ಅಂದ್ಕೊಳ್ಬೇಡಿ, ಅದು ಫಾಸ್ಟ್ ಮಾಡಿರೋದ್ರಿಂದ ವೀಡಿಯೋನಲ್ಲಿ ಆ ಥರ ಕಾಣಿಸುತ್ತೆ ಅಷ್ಟೇ. ನೋಡಿ ಹೇಗೆ ಶಾಂಪು ನೆಕ್ಕೊಳ್ತಾಳೆ, ನೀರು ನೆಕ್ತಾಳೆ. ಬಿಟ್ಬಿಡು ನನ್ನ, ಹೋಗ್ತೀನಿ ನಾನು, ಎಷ್ಟು ನನಗೆ ಹಿಂಗೆ ಕಾಟ ಕೊಡ್ತೀಯಾ ಅಂತ ಬೈಕೊಳ್ತಾ ಇರ್ತಾಳೆ. ಬಟ್ ಅವಳು ಹೈಜೀನ್ ಆಗಿರಬೇಕು, ಕ್ಲೀನ್ ಆಗಿರಬೇಕು. ಆಮೇಲೆ ಇನ್ನೊಂದೇನೆಂದರೆ, ನಾವು ಇಷ್ಟು ಅವಳಿಗೆ ಉಜ್ಜಿ ಉಜ್ಜಿ ಸ್ನಾನ ಮಾಡಿಸಿದ್ರೂ ಗ್ಲೌಸ್ ಎಲ್ಲ ತರಿಸಿದ್ದೀನಿ ನಾನು. ಗ್ಲೌಸಲ್ಲೇ ಬ್ರಷ್ ಇರುತ್ತೆ, ಅಂದರೆ ಮತ್ತೆ ಬೇರೆ ಸಪ್ರೇಟ್ ಬ್ರಷ್ ಬೇಕಾಗಿಲ್ಲ. ಇವಳಿಗೆ ಕೂದಲು ತುಂಬ ಥಿಕ್ಕಿದೆ ಅಲ್ವಾ, ಅಂದರೆ ಕರ್ಲಿ ಹೇರ್ ಇರೋದ್ರಿಂದ ಉಲನ್ ಥರ ಇರುತ್ತೆ. ಉಲನ್ನ ಉಲ್ ಉಲನ್ ಸ್ವೆಟರ್ನ ಸ್ವಲ್ಪ ಸ್ವಲ್ಪ ಸೋಪ್ ಹಾಕಿದ್ರೆ ಏನಾಗುತ್ತೆ ಹೇಳಿ, ಹಾಗೆ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನೊರೆ ಬಿಡೋದು ತುಂಬ ಕಷ್ಟ. ಹಾಗಾಗಿನೇ ಇದೂ ಹಾಗೇ, ಇದ್ರ ಕೂದಲು ಅದೇ ಥರ ಇರುತ್ತೆ. ಅದು ನೊರೆ ಸೋಪು ಶಾಂಪು ಮೈಯಿಂದ ಕೂದಲಿಂದ ಬಿಟ್ಟು ಹೋಗೋವರೆಗೂ ಸ್ವಲ್ಪ ನಾವು ಉಜ್ತಾನೇ ಇರಬೇಕು. ಅದಕ್ಕೇ ಗ್ಲೌಸ್ನು ನಾನು ಅಮೆಜಾನ್ನಲ್ಲಿ ತರಿಸಿದ್ದೀನಿ. ಗ್ಲೌಸ್ ಕೂಡ ತುಂಬ ಚೆನ್ನಾಗಿದೆ. ಎರಡು ಕೈದು ಗ್ಲೌಸ್ ತರಿಸಿನಿ, ಬಟ್ ಆದರೆ ಇವಾಗ ಒಂದು ಕೈಯಲ್ಲೇ ಗ್ಲೌಸ್ ಹಾಕ್ಕೊಂಡು ಅವಳ ಬಾಡಿಗೆ ನಾನು ಚೆನ್ನಾಗಿ ರಬ್ ಮಾಡಿ ಮಾಡಿ ಉಜ್ಜಿ ಉಜ್ಜಿ ಸ್ನಾನ ಮಾಡಿಸ್ತಾ ಇದ್ದೀನಿ. ಒಂದು ಸಾರಿ ಶಾಂಪು ಹಾಕ್ತೀನಿ, ಅಗೇನ್ ಮತ್ತೆ ಒಂದು ಸಾರಿ ಶಾಂಪು ಹಾಕ್ಬಿಟ್ಟು ಮತ್ತು ಮುಖ, ತಲೆ, ಕಣ್ಣಿಗೆಲ್ಲ ನಾನು ಶಾಂಪು ಹಾಕಲ್ಲ. ಕಣ್ಣು ಹತ್ರ, ಮುಖದ ಹತ್ರ ಶಾಂಪು ಹಾಕಲ್ಲ. ಆದಷ್ಟು ಬರೀ ಬಿಸಿನೀರಿಂದ ಮುಖ, ಕಣ್ಣು ತೊಳಿತೀನಿ. ಆಮೇಲೆ ಕೆಲವೊಬ್ಬರು ಬುದ್ಧಿವಂತರು ಕೇಳ್ತಾರೆ, ಆಮೇಲೆ ಅವಳಿಗೆ ನಾಲ್ಗೆ ಉಜ್ಜಲ್ವಾ, ಹಲ್ಲು ಉಜ್ಜಲ್ವಾ ಅಂತ. ಎಲ್ಲ ಹಲ್ಲೂ ಉಜ್ಜಿಸ್ತೀವಿ. ನಾಲ್ಗೆಗೆ ಗಂಟ್ಲೊಳಗಡೆ ಅವಳಿಗೆ ನಾನು ಫುಲ್ ನನ್ನ ಫಿಂಗರ್ಸ್ ಬೆರಳೆಲ್ಲ ಗಂಟ್ಲೊಳಗಡೆವರೆಗೂ ಹಾಕಿ ಡೈಲಿ ಅವಳ ಬಾಯಿನ ನಾನು ಕ್ಲೀನ್ ಮಾಡ್ತೀನಿ. ಒಂದು ಮಗುನೂ ಯಾರೂ ನೋಡ್ಕೊಳ್ಳಲ್ಲ, ಅಷ್ಟು ಹೈಜೀನಾಗಿ ನಮ್ಮ ಇಶಾನಿನ ನಾನು ನೋಡ್ಕೊಳ್ತೀನಿ. ಅದು ಅಲ್ಲದೆ ನಾನು ಎರಡು ಮಕ್ಕಳ ತಾಯಿ. ಆಲ್ರೆಡಿ ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಿ ಐ ಟಿನಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ನಾನು ಯಾವುದೇ ರೆಸ್ಪಾನ್ಸಿಬಿಲಿಟಿನ, ನನ್ನ ರೆಸ್ಪಾನ್ಸಿಬಿಲಿಟಿ ಅಂದರೆ ಮಗಳಾಗಿ, ಆ್ಯಸ್ ಅ ಮದರ್ ಆಗಿ, ನಾನು ತಾಯಿಯಾಗಿ, ಸೊಸೆಯಾಗಿ ಯಾವುದನ್ನು ಕೇರ್ಲೆಸ್ ಮಾಡಿಲ್ಲ. ಇನ್ನೇ ನನ್ನನ್ನು ಕೇರ್ಲೆಸ್ ಮಾಡಿದ್ದಾರೆ ತುಂಬ ಜನ, ಆದರೆ ನಾನು ಮಾತ್ರ ಯಾವುದು ನನ್ನ ರೆಸ್ಪಾನ್ಸಿಬಿಲಿಟಿನ ಕೇರ್ಲೆಸ್ ಮಾಡಿಲ್ಲ. ನಾನು ಹಾಗೇ ನನ್ನ ನೇಚರು. ನಾನು ಯಾರನ್ನಾದರೂ ತುಂಬ ಪ್ರೀತಿಸಿದ್ರೆ, ಇಷ್ಟಪಟ್ಟರೆ ಅವರಿಂದ ನನಗೆ ಏನೂ ಎಕ್ಸ್ಪೆಕ್ಟೇಷನ್ ಇರಲ್ಲ. ಬಟ್ ನನ್ನ ಡ್ಯೂಟಿನ ನಾನು ದೇವ್ರಿಗೆ ನಾನು ಉತ್ತರ ಹೇಳಬೇಕು ಒಂದು ದಿವಸ.
ಅಂದರೆ ನಾನು ದೇವ್ರ ಹತ್ರ ಹೋದ್ಮೇಲೆ ದೇವ್ರಿಗೆ ನಾನು ಒಂದು ಉತ್ತರ ಹೇಳಬೇಕು ಅನ್ನೋದಕ್ಕೆ ನನ್ನ ಮ ಆತ್ಮಸಾಕ್ಷಿ ಮನಸ್ಸಾಕ್ಷಿಯಾಗಿ ನನ್ನ ರೆಸ್ಪಾನ್ಸಿಬಿಲಿಟಿನ ನಾನು ಮಾಡಿಲ್ಲ ಅಂದರೆ ನನಗೆ ನಿದ್ದೆನೇ ಬರಲ್ಲ. ನನ್ಗೆ ನನ್ನ ಬಗ್ಗೆನೇ ಗಿಲ್ಟು, ರಿಗ್ರೆಟ್ಸು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೇ ನಾನು ಅದು ನನಗಿಷ್ಟ ಇಲ್ಲ. ನನ್ನ ನನ್ನ ಕರ್ತವ್ಯ, ನನ್ನ ಡ್ಯೂಟಿ ನಾನು ಮಾಡಲೇಬೇಕು, ನಾನು ಇದನ್ನು ಮಾಡಲೇಬೇಕು ಅಷ್ಟೇ. ಇವಾಗ ಒಂದು ನಾಯಿ ಮರಿ ಸಾಕಿದ್ದೀನಿ, ತಗೊಂಡು ಬಂದಿದ್ದೀನಿ, ಅದು ನಾನು ತುಂಬ ಜಾಸ್ತಿ ದುಡ್ಡು ಕೊಟ್ಟು ತಂದಿದ್ದೀನಿ ಅಪ್ಪ, ಸಾವಿರಾರು ಗಟ್ಟಲೆ ಪೇ ಮಾಡಿದ್ದೀನಿ ಅಂತ ಅದನ್ನು ಅದಕ್ಕೋಸ್ಕರ ಅಲ್ಲ. ದುಡ್ಡಿಗೆ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲ್ಲ. Love and affection, responsibility, family bonding, ಒಂದು ಫ್ಯಾಮಿಲಿ ರೆಪ್ಯುಟೇಷನ್ನು, ಅದ್ರ ಬಗ್ಗೆ ನಾನು ಒಂದು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಅಂದರೆ ದುಡ್ಡು ಬೇಕಾಗಿಲ್ಲ ಅಂತ ಹೇಳ್ತಾ ಇಲ್ಲ. ದುಡ್ಡು ಮನೆ ಬಾಡಿಗೆ ಕಟ್ಟಕ್ಕೆ ಬೇಕು, ಮನೆ ಕಟ್ಸೋಕ್ಕೆ ಬೇಕು, ನಮ್ಮ ಲೈಫ್ ಸೆಟ್ಲ್ ಮಾಡ್ಕೊಳಕ್ಕೆ ಬೇಕು, ನಮ್ಮ ಮಕ್ಳು ಎಜುಕೇಷನ್ಗೆ ಬೇಕು, ನಾವು ಯಾರ ಹತ್ರನೂ ಕೈ ಚಾಚಬಾರ್ದು, ಸ್ವಾಭಿಮಾನದಿಂದ ಬದುಕು ಬದುಕಬೇಕು ಅನ್ನೋದಕ್ಕೂ ಬೇಕಾಗುತ್ತೆ. ಆದರೆ ಹಾಗಂತ ಜೀವನೋಪಾಯಕ್ಕೆ, ಜೀವ ಜೀವನಕ್ಕೆ, ಜೀವನ ನಡೆಸೋದಕ್ಕೆ, ಜೀವನದ ಒಂದು ಬೇಸಿಕ್ ನೀಡ್ಸ್ಗೆ ನಮ್ಗೆ ದುಡ್ಡು ಬೇಕು. ಆದರೆ ದುಡ್ಡೇ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ನಾನು ಅಂದ್ಕೊಂಡಿಲ್ಲ, ನನ್ನ ಪ್ರಿನ್ಸಿಪಲ್ ಇಲ್ಲ. ನನಗೆ ನೋಡಿ, ಇವಳು ಇವಳಿಗೆ ಕೊಟ್ಟಿರೋ ದುಡ್ಡು ನಾನು ಹೇಳ್ತಾ ಇಲ್ಲ, ಇವಳನ್ನ ನಾನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ಯಾಕೆ ಪ್ರೀತಿ ಮಾಡ್ತೀನಿ ಅನ್ನೋದು ಒಂದು ನನಗೆ ತುಂಬ ಇಂಪಾರ್ಟೆಂಟ್. ಯಾಕೆ ಪ್ರೀತಿ ಮಾಡ್ತೀನಿ ಅಂದರೆ ಇದು ನನಗೆ ದೇವ್ರ ಸಮಾನ, ಮಗು ಸಮಾನ. ಹಾಗಾಗಿನೇ ಇವಳು ನಿದ್ದೆ, ಇವಳು ಊಟ, ಇವಳು ರೆಸ್ಟ್ ಮಾಡೋದು, ಇವಳು ರಿಲ್ಯಾಕ್ಸ್ ಮಾಡೋದು, ಇವಳಿಗೆ ಸ್ನಾನ ಮಾಡಿಸೋದು, ಇವಳು ಹೊರಗಡೆ ಆಟ ಆಡ್ಸೋಕ್ಕೆ ಕರ್ಕೊಂಡು ಹೋಗೋದು, ಇವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇವಳ ಜೊತೆ ಮಾತಾಡೋದು ನಮಗೆ ತುಂಬ ಖುಷಿ ಇದೆ. ನಮಗೆ ತುಂಬ ಅದರಿಂದ ಒಂದು ಅಂದರೆ ತುಂಬ ಹ್ಯಾಪಿನೆಸ್ ಕೊಡುತ್ತೆ ಅದರಿಂದ ಅಂತ ಹೇಳ್ತೀನಿ. ನೋಡಿ, ನಾನು ಹೇರ್ ಡ್ರೈಯರಿಂದ ಡ್ರೈ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅವಳಿಗೆ ಆಮೇಲೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ. ತುಂಬ ಅಂದರೆ ತುಂಬ ಕರ್ಲಿ ಹೇರು, ಥಿಕ್ ಹೇರು, ಅದು ಡ್ರೈ ಆಗಿಲ್ಲ ಅಂದರೆ ಅವಳಿಗೆ ಮತ್ತೆ ಏನಾದರೂ ಆರೋಗ್ಯ ತಪ್ಪದ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಅದು ಡ್ರೈ ಮಾಡಿಬಿಡಬೇಕು. ಆಲ್ರೆ ನಾವು ಅಂದರೆ ಒಂದು ಬಟ್ಟೆನಲ್ಲಿ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಡ್ರೈ ಮಾಡಬೇಕು. ಒಂದೇ ಒಂದು ಕೂದಲು ಕೂಡ ಬಾತ್ರೂಮಲ್ಲಿ ಇವಳ್ದು ಇರಲ್ಲ. ಎಷ್ಟೇ ನಾನು ಉಜ್ಜಿ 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 ಸ್ನಾನ ಮಾಡಿಸಿದ್ರು ಈ ಪೂಡಲ್, ಟಾಯ್ ಪೂಡಲ್ದು ಕೂದಲುಗಳು ಉದುರಲ್ಲ, ಬರಲ್ಲ. ಕೆಲವೊಬ್ರು ಹೇಳ್ತಾರೆ ಕೂದಲು ಉದುರುತ್ತೆ, ನಾಯಿ ಮರಿ ಯಾಕೆ ಸಾಕಿದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ನಮ್ಮ ನಾಯಿ ಮರಿದು ಒಂದೇ ಒಂದು ಕೂದಲು ಕೂಡ ಬಾತ್ರೂಮಲ್ಲಿ ಕೂಡ ಸಿಗಲ್ಲ ನಮ್ಗೆ ಎಲ್ಲೂ. ಅಷ್ಟು ಕ್ಲೀನಾಗಿ ಒಂದು ಇವಳಿಗೆ ಒಂದು ಏನಂದರೆ ಅದು ಇರೋದೇ ಹಾಗೇನೆ, ಆ ಬ್ರೀಡ್ ಇರೋದೇ ಹಾಗೆ. ನೀವು ಬೇಕಂದರೆ ಗೂಗಲ್ ಹೋಗಿ ನೀವು ಆ ಟಾಯ್ ಪೂಡಲ್ ಬಗ್ಗೆ ಅದು ಹೋಗಿ ಒಂದು ವಿಕಿಪೀಡಿಯಾನಲ್ಲಿ ನೋಡಿದ್ರೂ ಅಷ್ಟೇ ನಿಮಗೆಲ್ಲ ಸಿಗುತ್ತೆ. ನೋಡಿ, ಕಿವಿ ಒರೆಸ್ತಾ ಇದ್ದಾರೆ. ನಾನು ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ಮೆ ತುಂಬ ಅಂದರೆ ಮೃದುವಾಗಿ ಕಿವಿ ಒರೆಸಿ, ಕಿವಿನಲ್ಲಿ ನೀರು ಹೋಗಬಾರ್ದು, ಮೂಗಲ್ಲಿ ನೀರು ಹೋಗಬಾರ್ದು. ಆಮೇಲೆ ಪ್ರತಿಯೊಂದು ಬಾಡಿ ಕೂದಲಲ್ಲೆಲ್ಲ ಇರೋ ನೀರೆಲ್ಲ ಸಿಗಾಕೊಂಡಿರೋದನ್ನೆಲ್ಲ ಬಟ್ಟೆನಲ್ಲಿ ಒರೆಸಿ ಹೇರ್ ಡ್ರೈಯಿಂದ ಅವಳನ್ನ ಡ್ರೈ ಮಾಡಿ ಅವಳಿಗೆ ಸ್ವಲ್ಪ ಮತ್ತೆ ಏನಾದರೂ ಸೆರೆಲಾಕ್ ಸ್ವಲ್ಪ ಎರಡು ಸ್ಪೂನ್ ತಿನ್ನೋಕೆ ಕೊಟ್ಟು, ಏನಾದರೂ ಮತ್ತೆ ಸುಸ್ಸು ಮಾಡ್ತಾಳೇನೋ ಹೊರಗಡೆ ಸುಸ್ಸು ಮಾಡಿಸಿ.
ಇದೆಲ್ಲ ಇರುತ್ತೆ. ನೋಡಿ, ನಮ್ಮ ಮನೆಯವರು ಅವಳ ಮೇಲೆ ಎಷ್ಟು ಪ್ರೀತಿ ಅಂದರೆ ಅವಳಿಗೆ ಯಾವತ್ತೂ ಬೇಜಾರಿಲ್ಲ. ಇವಳು ಬಂದಾಗಿಂದ ನಮ್ಮ ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗಿದೆ. ನಮ್ಮ ಮನೆಯವ್ರದ್ದು ನನ್ನ ಬಾಂಡಿಂಗು ಅಂಡರ್ಸ್ಟ್ಯಾಂಡಿಂಗು ತುಂಬ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಇದೆ ಆಗಿದೆ ಅಂತ ಹೇಳ್ತೀನಿ. ನಮ್ಮ ಭಾವ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಹತ್ತುವರೆ ಆಗಿದೆ, ಮನೆ ಬಿಟ್ಟಿದ್ದೀವಿ. ಹಾಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಇವಳನ್ನ ಕೈಯಲ್ಲೂ ಇಟ್ಕೊಂಡಿದ್ದೀನಿ. ಬೆಲ್ಟ್ ನೋಡಿ, ಬೆಲ್ಟ್ನ ನನ್ನ ಕೈಗೆ ಸಿಕ್ಸಾಕೊಂಡಿರ್ತೀನಿ. ಆರಾಮಾಗಿ ಕೂತಿರ್ತಾಳೆ, ತುಂಬ ಎಂಜಾಯ್ ಮಾಡ್ತಾಳೆ ರೈಡು. ಅವಳಿಗೆ ಅರ್ಧ ಗಂಟೆ ರೈಡ್ ಸಾಕಾಗುತ್ತೆ. ಒನ್ ಅವರು ಸ್ವಲ್ಪ ಅವಳಿಗೆ ಸ್ಟ್ರೆಸ್ ಆಗುತ್ತೆ, ಟಯರ್ಡ್ ಆಗುತ್ತೆ, ನಿದ್ದೆ ಬರುತ್ತೆ, ಈ ಥರ ಎಲ್ಲ ಆಗುತ್ತೆ. ಬಟ್ ಒಂದು ಖುಷಿ ಮಗು ಅದು. ತುಂಬ ತುಂಬ ಸೈಲೆಂಟು, ತುಂಬಾ ಆ್ಯಕ್ಟಿವು, ಹೈಪರ್ ಆ್ಯಕ್ಟಿವು. ನಮ್ಮಿಬ್ಬರ ಬಗ್ಗೆ ಅವಳಿಗೆ ಚೆನ್ನಾಗಿ ಗೊತ್ತು, ಅವಳ ಬಗ್ಗೆ ನಮಗೂ ಚೆನ್ನಾಗಿ ಗೊತ್ತು. ಹೀಗಾಗಿನೇ ನಮ್ಮನ್ನಿಬ್ಬರನ್ನೂ ಬಿಟ್ಟು ಅವಳು ಎಲ್ಲೂ ಹೋಗಲ್ಲ, ಎಲ್ಲೂ ಇರಲ್ಲ. ಹೋಗ್ತಾಳೆ ಬರ್ತಾಳೆ ಅಷ್ಟೇ, ನಮ್ಮ ಜೊತೆ ಇರ್ತಾಳೆ ಒಟ್ಟಿನಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಒಂದು ನಮ್ಮ ಭಾವ ಮನೆಗೆ ಹೋಗೋದಕ್ಕೆ ಜರ್ನಿ ಸ್ಟಾರ್ಟ್ ಆಗಿದೆ. ನೋಡಿ, ನಮ್ಮ ಭಾವ ಮನೆಯಲ್ಲಿ ಎಲ್ಲ ಸ್ವಲ್ಪ ಊಟ ಮಾಡಿದ್ಲು, ಆಟ ಆಡಿಕೊಂಡು ಮಲ್ಕೊಂಡಿದ್ದಾಳೆ. ಕೂಲರ್ ಆನ್ ಮಾಡಿದ್ದಾರೆ. ಕೂಲರ್ಗೆ ನೋಡಿ ಅವಳಿಗೆ ಸ್ನಾನ ಮಾಡಿಸಿದ್ದಕ್ಕೆ ನಿದ್ದೆ ಬಂದಿದೆ. ನಿದ್ದೆ ಆಮೇಲೆ ರಿಲ್ಯಾಕ್ಸು, ಸ್ನಾನ ಮಾಡಿದ್ಲು, ಜರ್ನಿ ಮಾಡಿದ್ಲು, ಮತ್ತು ನಿದ್ದೆ ಬರುತ್ತಲ್ವ ಯಾರಿಗಾದ್ರೂ. ಹೊಟ್ಟೆ ತುಂಬಿದೆ, ಸ್ನಾನ ಆಯಿತು, ನಿದ್ದೆ ಇದು ಎಲ್ಲ ಆಯಿತು ಅಂದಮೇಲೆ, ಒಂದು ಜರ್ನಿನೂ ಆಯಿತು ಅಂದಮೇಲೆ ನಿದ್ದೆ ಬರುತ್ತೆ. ರಿಲ್ಯಾಕ್ಸ್ ಮಾಡಿಕೊಂಡು ನೆಲ ತಣ್ಣಗಿದೆ, ಈ ಥರ ಇದ್ರ ಮೇಲೆ ಮಲ್ಕೊಂಡಿರ್ತಾಳೆ. ಇವಾಗ ನಾವು ನಮ್ಮ ಭಾವ ಮನೆಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾವು ಹೊರಡ್ತೀವಿ ಇವಾಗ ಮನೆಗೆ, ಇನ್ನೇನು ಹೊರಡಬೇಕು. ಭಾನುವಾರದ ಒಂದು ದಿವಸ ಈ ಥರ ಇತ್ತು ನಮ್ಮ ಈಶಾನಿ ಜೊತೆಯಲ್ಲಿ. ಮತ್ತು ನಮ್ಮ ಭಾವ ಮನೆಯಲ್ಲಿ ಒಂದು ನಮ್ಮ ಪವನು, ಆಮೇಲೆ ನಮ್ಮ ಭಾವ ಮೋನಿಶ್ ಎಲ್ಲ ಒಂದು ಗೆಟ್ ಟುಗೆದರು ಅಂತ ಹೇಳ್ತೀನಿ. ನಮ್ಮ ಭಾವನೂ ಅಷ್ಟೇ, ನಮ್ಮ ಪವನು ಅಷ್ಟೇ ಫೋನ್ ಮಾಡ್ತಾ ಇರ್ತಾರೆ, ಬರ್ರಿ ಮನೆಗೆ, ಬರೀ ಈಶಾನಿನ ಕರ್ಕೊಂಡು ಬನ್ನಿ, ನಮಗೆ ಬರ್ರಿ ಅನ್ನೋದಕ್ಕಿಂತ ಈಶಾನಿನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇವಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತೀವಿ. ಅಲ್ಲೂ ಅಷ್ಟೇ ಅವಳಿಗೆ ತುಂಬ ಒಂಥರ ಫ್ಯಾಮಿಲಿ ಬಾಂಡಿಂಗ್ ಇದೆ. ಈ ಥರ ಅವಳು ಅವ್ರು ಅವಳಿಗೆ ಗೊತ್ತಿದೆ ಇದು, ನಾನು ಅವಾಗವಾಗ ಬರ್ತಾ ಇರ್ತೀನಿ ದೊಡ್ಡಪ್ಪ ಮನೆ ಅಂತ. ಸೊ ನೋಡಿ ಮಲಗಿದ್ದಾಳೆ, ಹೇಗೆ ಮಲ್ಕೊಳ್ತಾಳೆ. ನಿದ್ದೆ ಬಂದರೆ ಈ ಥರ ಮಗು ಥರ ಸುಮ್ಮನೆ ಸೈಲೆಂಟಾಗಿ, ಏನು ಕಿರಿಕಿರಿ ಮಾಡಲ್ಲ, ಬೌ ಬೌ ಅನ್ನಲ್ಲ, ಅವಳು ಗಲೀಜು ಮಾಡಲ್ಲ, ಎಲ್ಲಂದ್ರಲ್ಲಿ ಸುಸ್ಸು ಪಾಟಿ ಮಾಡಲ್ಲ, ಏನೂ ಇಲ್ಲ.